ನವೆಂಬರ್ ಹದಿನಾರರಂದು ಮಹಿಳಾ ಕಲಾವಿದರಿಂದ ಪೌರಾಣಿಕ ನಾಟಕ. ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಮಹಿಳಾ ಕಲಾ ಸೌರಭ ಸಂಘ, ಜಿಲ್ಲಾ ಕಲಾವಿದರ ಹಿತರಕ್ಷಣಾ ಸಮಿತಿ ಹಾಗೂ ಹಾಸನ ಜಿಲ್ಲಾ ಸಂಘಗಳ ವತಿಯಿಂದ ನವೆಂಬರ್ ಹದಿನಾರರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಾಸನ ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಮಹಿಳಾ ಕಲಾವಿದೆಯರಿಂದ ಕುರುಕ್ಷೇತ್ರ ಪೌರಾಣಿಕ ನಾಟಕ ಅಭಿನಯಿಸಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೇಕ್ಷಕರು ಹಾಜರಾಗಿ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಬೇಕೆಂದು ರಂಗಭೂಮಿ ಹಿರಿಯ ನಿರ್ದೇಶಕ ಎಚ್ಎಲ್ ಪಾಲಾಕ್ಷಾಚಾರ ಸೀಗೆನಾಡು ಮನವಿ ಮಾಡಿದರು. ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಸಂಪೂರ್ಣ ಮಹಿಳೆಯರೇ ಅಭಿನಯಿಸುತ್ತಿದ್ದು, ಇದೊಂದು ಹೊಸ ಪ್ರಯೋಗವಾಗಿದೆ. ಶ್ರೀ ಶ್ರೀನಿವಾಸ ಡ್ರಾಮಾ ಸೀನರಿ ಮಾಲೀಕರಾದ ಲಕ್ಷ್ಮಣ್ ಕಡಗ ಅವರ ಭವ್ಯ ರಂಗದ ಸಜ್ಜಿಕೆಯಲ್ಲಿ ಸೂತ್ರಧಾರಿ ಪಾತ್ರದಲ್ಲಿ ಸುಷ್ಮಿತಾ, ಒಂದನೇ ಕೃಷ್ಣನ ಪಾತ್ರದಲ್ಲಿ ಸಾವಿತ್ರಿ ಗಂಗಾಧರ್, ಎರಡನೇ ಕೃಷ್ಣನ ಪಾತ್ರದಲ್ಲಿ ರಾಣಿ ಚರಶ್ರೀ, ಒಂದನೇ ಅರ್ಜುನನ ಪಾತ್ರದಲ್ಲಿ ಮಮತಾ ಮಂಜುನಾಥ್, ಎರಡನೇ ಅರ್ಜುನನ ಪಾತ್ರದಲ್ಲಿ ತುಳಸಿ ಮುರಳೀಧರ್, ಭೀಮನ ಪಾತ್ರದಲ್ಲಿ ಕಾಮಾಕ್ಷಿ ಕೃಷ್ಣಮೂರ್ತಿ, ಧರ್ಮರಾಯನ ಪಾತ್ರದಲ್ಲಿ ಪ್ರಭಾ ಮಂಜುನಾಥ್, ಸತ್ಯಾಕಿ ಪಾತ್ರದಲ್ಲಿ ಕೃಷ್ಣ ಮಂಜು, ವಿದುರನ ಪಾತ್ರದಲ್ಲಿ ಮಂಜುಳಾ ಉಮೇಶ್, ಅಭಿಮನ್ಯು ಪಾತ್ರದಲ್ಲಿ ಸುಷ್ಮಾ, ರುಕ್ಮಿಣಿ ಪಾತ್ರದಲ್ಲಿ ಅನಿತಾ ರಂಗಸ್ವಾಮಿ, ಉತ್ತರೆ ಪಾತ್ರದಲ್ಲಿ ವೈಷ್ಣವಿ, ಒಂದನೇ ದುರ್ಯೋಧನ ಪಾತ್ರದಲ್ಲಿ ಕಾಮಾಕ್ಷಿ ಕಾಂತರಾಜ್, ಎರಡನೇ ದುರ್ಯೋಧನ ಪಾತ್ರದಲ್ಲಿ ಶಶಿಕಲಾ ಜಗದೀಶ್, ಧೃತರಾಷ್ಟ್ರನ ಪಾತ್ರದಲ್ಲಿ ಮಮತಾ ಸುಂದರೇಶ್, ಶಕುನಿ ಪಾತ್ರದಲ್ಲಿ ಜಯರಮೇಶ್, ದುಶಾಸನ ಪಾತ್ರದಲ್ಲಿ ಕುಸುಮಾ ಚಂದನ್, ಕರ್ಣನ ಪಾತ್ರದಲ್ಲಿ ಶ್ವೇತಾ ಮೋಹನ್, ಭೀಷ್ಮನ ಪಾತ್ರದಲ್ಲಿ ಜಯಲಕ್ಷ್ಮಿ ನಾಗೇಶ್, ದ್ರೋಣಾಚಾರ್ಯ ಪಾತ್ರದಲ್ಲಿ ಸಾವಿತ್ರಿ ಯೋಗ, ಗಾಂಧಾರಿ ಪಾತ್ರದಲ್ಲಿ ಶೋಭಾ ಹರೀಶ್, ಸೈಂಧವ ಪಾತ್ರದಲ್ಲಿ ಮಂಜುಳಾ ಕಿರಣ್ ಹಾಗೂ ಕುಂತಿ ಪಾತ್ರದಲ್ಲಿ ಪುಟ್ಟಮ್ಮ ಅಭಿನಯಿಸಲಿದ್ದು, ಹಾಸನ ಜಿಲ್ಲೆಯ ಎಲ್ಲ ಕಲಾವಿದರು, ಪ್ರೇಕ್ಷಕರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಬೇಕೆಂದು ಹೇಳಿದರು. ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಸೌರಭ ಕಲಾ ಸಂಘದ ಅಧ್ಯಕ್ಷೆ ಸಾವಿತ್ರಿ ಗಂಗಾಧರ್ ಮಾತನಾಡಿ, ಜಿಲ್ಲಾ ಹಿತರಕ್ಷಣಾ ಸಮಿತಿ ಸೇರಿದಂತೆ ಎಲ್ಲ ಕಲಾ ಸಂಘಗಳು ಕಲಾವಿದರ ಸಹಕಾರದಿಂದ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಮಹಿಳಾ ಕಲಾ ಸೌರಭ ಸಂಘವನ್ನು ಕಟ್ಟಿ ಸಂಪೂರ್ಣ ಮಹಿಳೆಯರೇ ಕುರುಕ್ಷೇತ್ರದ ಪುರುಷ ಪಾತ್ರ ಸೇರಿದಂತೆ ಮಹಿಳಾ ಪಾತ್ರಗಳನ್ನು ಅಭಿನಯಿಸುತ್ತಿದ್ದು, ಇದೊಂದು ಹೊಸ ಪ್ರಯೋಗವಾಗಿದೆ. ಹೀಗಾಗಿ ಜಿಲ್ಲಾ ಹಾಗೂ ಹೊರ ಜಿಲ್ಲೆಯ ಕಲಾವಿದರು ಹೆಚ್ಚಿನ ಸಂಖ್ಯೆಯಲ್ಲಿ ಪೌರಾಣಿಕ ನಾಟಕ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಮಹಿಳಾ ಕಲಾವಿದರನ್ನ ಹರಸುವುದರ ಜೊತೆಗೆ ಪೌರಾಣಿಕ ನಾಟಕದ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಬೇಕೆಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಮಂಜುಳಾ ಉಮೇಶ್, ಕಾಮಾಕ್ಷಿ ಕಾಂತರಾಜ್, ಖುಷಿ ಚಂದನ್, ರತ್ನ ಮಂಜುನಾಥ್, ಮಮತಾ ಮಂಜುನಾಥ್, ಶಿಲ್ಪಾ ಹಾಗೂ ಇತರರು ಉಪಸ್ಥಿತರಿದ್ದರು.
ಎಚ್ ಎಲ್ ಪಾಲಸಾಚಾರ್ಯ ಸೇಗೆನಾಡು ರಂಗ ನಿರ್ದೇಶಕರು. ಈ ನಮ್ಮ ಹಾಸನದಲ್ಲಿ ಶ್ರೀ ಲಕ್ಷ್ಮೀ ರಂಗನಾಥ ಮಹಿಳಾ ಸಂಘ ಸಂಘದ ವತಿಯಿಂದ ಕುರುಕ್ಷೇತ್ರ ಅಥವಾ ಛಲದೋ ದುರ್ಯೋಧನ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಎಲ್ಲ ಮಹಿಳೆಯರೇ ಸೇರಿ ಮಾಡ್ತಿದ್ದಾರೆ. ಏಕೆಂದರೆ ನಾವು ಆ ಮಹಿಳೆಯರ ಕರೆ ಕರೆಸಬೇಕಾದ್ರೆ ನಾವು ಪ್ರೊಫೆಷನಲ್ ಆರ್ಟಿಸ್ಟ್ ಕರೆಸಬೇಕಾಯಿತು. ಆದರೆ ಇವರಿಗೆ ನಾನು ಹೆಚ್ಚಿನ ತರಬೇತಿಯನ್ನು ಕೊಟ್ಟು ಎಲ್ಲ ಪಾತ್ರಗಳನ್ನು ಸಹ, ಯಾರೂ ಸಹ ಜೆಂಟ್ಸ್ ಇಲ್ಲ, ಎಲ್ಲ ಪ್ರತಿಯೊಂದು ಜೆಂಟ್ಸ್ ಮತ್ತು ಸ್ತ್ರೀ ಪಾತ್ರನ ಇವರೇ ಮಾಡ್ತಿದ್ದಾರೆ ಎಲ್ಲರೂ. ಇದು ಹಾಸನದ ಪ್ರಪ್ರಥಮ ಬಾರಿಗೆ ಮಹಿಳಾ ಕಲಾ ಸಂಘದಿಂದ ಕುರುಕ್ಷೇತ್ರ ನಾಟಕ ನಮ್ಮ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಹದಿನಾರನೇ ತಾರೀಕು ಭಾನುವಾರ ನಡೀತಿದೆ. ದಯಮಾಡಿ ಎಲ್ಲರ ಶ್ರಮ ಇದಕ್ಕೆ, ನಮ್ಮ ಕಲಾ ಸಂಘಗಳ ಸಂಘಟನೆಗಳು ಶ್ರಮ ಇದು ಇಲ್ಲಿ ಭಾಳ ಅಡಕವಾಗಿದೆ. ಅವರೆಲ್ಲ ಸೇರಿ ಈ ಈ ಮಹಿಳೆಯರಿಗೆ ಒಂದು ಸಪೋರ್ಟನ್ನು ಮಾಡಿ ಈ ಈ ಒಂದು ನಾಟಕವನ್ನು, ಈ ಕಲೆಯನ್ನು ಒಂದು ಉತ್ತಮಪಡಿಸಿದ್ದಾರೆ. ದಯಮಾಡಿ ಎಲ್ಲ ಕಲಾವಿದರು ಎಲ್ಲ ಬಂದು ಹದಿನಾರು ತಾರೀಕು ಬಂದು ನಮ್ಮ ಮಹಿಳೆಯರ ಕಲಾ ಸಂಘದ ಕಲಾವಿದರನ್ನು ಆಶೀರ್ವದಿಸಬೇಕಾಗಿ ನಾನು ಈ ನಾನು ನಿರ್ದೇಶಕನಾಗಿ ಹೇಳ್ತೀನಿ.
ಬಾರಿಗೆ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಕಲಾ ಸೌರಭ ಸಂಘ ಅಂತ ಹೇಳಿ ಮಾಡಿಕೊಂಡು ಎಲ್ಲ ಮಹಿಳೆಯರು ಸೇರಿ ಒಂದು ನಾಟಕವನ್ನು ಮಾಡ್ತಾ ಇದ್ದೇವೆ. ಈ ಈ ನಾಟಕದಲ್ಲಿ ಪ್ರತಿಯೊಬ್ಬರಿಗೂ ಕಲಾವಿದರು, ಅನ್ನಪೂರ್ಣೇಶ್ವರಿ ಕಲಾ ಸಂಘದ ಕಲಾವಿದರುಗಳು, ಹಿತರಕ್ಷಣಾ ಸಮಿತಿಯ ಕಲಾವಿದರುಗಳು ಎಲ್ಲರೂ ಸೇರಿ ನಮಗೆ ಒಗ್ಗಟ್ಟಾಗಿ ಬೆಂಬಲದಿಂದ ಹೆಣ್ಮಕ್ಳುಗಳು ಮುಂದೆ ಮುಂದೆ ಬನ್ನಿ, ನಾಟಕಗಳನ್ನು ಮಾಡಿ, ನಾವಿದ್ದೀವಿ, ಭಯಪಡಬೇಡಿ ಅಂತ ಹೇಳಿ ಕರೆತಂದಿದ್ದಾರೆ. ನಾವು ಅವರ ಮಾತಿಗೆ ಒಗ್ಗಟ್ಟು ಬಂದು ಒಂದು ಟೀಮ್ ಮಾಡಿಕೊಂಡು ನಾಟಕನ ಮಾಡ್ತಾ ಇದ್ದೀವಿ. ಈ ನಾಟಕನ ಹದಿನಾರನೇ ತಾರೀಕು ಭಾನುವಾರ ಪ್ರತಿಯೊಬ್ಬರು ಕಲಾವಿದರು, ಕಲಾ ರಸಿಕರು ಬಂದು ನಾಟಕವನ್ನು ನೋಡಿ ನಮಗೆ ಪ್ರೋತ್ಸಾಹ ನೀಡಿ ಹರಸಿ ಹಾರೈಸಿ ಎಂದು ಎಲ್ಲ.
ಮಂಜುಳಾ ಉಮೇಶ್, ನಾನು ವಿದುರನ ಪಾತ್ರದಲ್ಲಿ ಮಾಡ್ತಿದ್ದೀನಿ. ಲಕ್ಷ್ಮೀ ರಂಗನಾಥ ಸ್ವಾಮಿ ಮಹಿಳಾ ಕಲಾ ಸಂಘದಿಂದ ಮಹಿಳೆಯರೇ ಮಾಡ್ತಿರುವಂತಹ, ಅದಕ್ಕೆ ಹಾರ್ಮೋನಿಯಂ ಮೇಷ್ಟ್ರು ಸೀಗೆನಾಡು ಪಾಲಕ್ಷಾಚಾರು B A L L B sir ನಮ್ಗೆಲ್ರಿಗೂ ಕಲಿಸ್ಕೊಟ್ಟು ಪ್ರಪ್ರಥಮ ಬಾರಿಗೆ ಹಾಸನದಲ್ಲಿ ಮಹಿಳೆಯರ ಕುರುಕ್ಷೇತ್ರ ಎಂಬ ನಾಟಕವನ್ನು ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಆ, ನಾಟಕ ಮಾಡ್ತಾ ಇರ್ಬೇಕಾದ್ರೆ ಏನಾಯ್ತು, ಹೊರಗಡೆಯಿಂದ ಹೆಣ್ಮಕ್ಳನ್ನ ಕರೆಸ್ತಾ ಇದ್ರು. ಈಗ ನಮ್ಮಲ್ಲೇ ಹೆಣ್ಮಕ್ಳಿಗೆ ಕಲಿಸ್ಕೊಟ್ಬಿಟ್ಟು ಅದನ್ನ ಮ್, ಎಲ್ಲಾರು ಸೇರಿ, ಎಲ್ಲಾ ಗಂಡಸರುಗಳು ಸೇರಿ ನಮ್ಗೆ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಲ್ಲಾ ಕಲಾವಿದರುಗಳು ಸೇರಿದ್ದಾರೆ ಇದಕ್ಕೆ. ಅಧ್ಯಕ್ಷರಾದಂತಹ ಸಾವಿತ್ರಿ ಗಂಗಾಧರ್ ಅವರು ಇದಕ್ಕೆ ಮುಂದೆ ಬಂದು ನಮ್ಮಂತ ಹೆಣ್ಮಕ್ಳನ್ನೆಲ್ಲ ಒಟ್ಟಿಗೆ ಸೇರಿಸಿ ಒಟ್ಟು ಇಪ್ಪತ್ತೈದು ಜನ ಹೆಣ್ಮಕ್ಳು ಮಾಡ್ತಾ ಇದೀವಿ ಸರ್. ಎಲ್ಲರೂ ಬಂದು ಹಾಸನ ಜೊತೆ ನಮ್ಗೆ ಅರಸಿ ಆಶೀರ್ವದಿಸಬೇಕಂತ ಕೇಳ್ಕೊತಾ ಇದೀವಿ.
ಕಾರ್ಯಕ್ರಮ ಯಾವತ್ತು ಹೇಳಿ?
ಕಾರ್ಯಕ್ರಮ ಭಾನುವಾರ ಹದಿನಾರನೇ ತಾರೀಕು ಸರ್, ಹನ್ನೊಂದು ಗಂಟೆಗೆ ಹಾಸನದ ಕಲಾಭವನದಲ್ಲಿ. ದಯವಿಟ್ಟು ಎಲ್ಲರೂ ಬಂದು ಅರಸಿ ಆಶೀರ್ವದಿಸಿ.
ನಾಟಕವನ್ನು ನಾವು ಹಾಸನದ ಮಹಿಳೆಯರೇ ಪ್ರಪ್ರಥಮವಾಗಿ ಎಲ್ಲರೂ ಸೇರಿ ಮಾಡ್ತಿದ್ದೇವೆ. ನಮ್ಮ ಸೀಗೆನಾಡು ಪಾಲಕ್ಷಾಚಾರ್ಯವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಮಾಡ್ತಿದ್ದೇವೆ. ನಾನು ಕಾಮಾಕ್ಷಿ ಕಾಂತರಾಜ್ ಅಂತ ದುರ್ಯೋಧನನ ಪಾತ್ರ ಮಾಡ್ತಿದ್ದೇನೆ. ಎಲ್ಲರೂ ಸಹ ಬಂದು ನಮ್ಮ ಎಲ್ಲ ಕಲಾವಿದರಿಗೂ ಸಹಕರಿಸಿ, ಆರೈಸಿ, ಪ್ರೋತ್ಸಾಹಿಸಿ.
ಕೃಷ್ಣನು ನೀನು ಹೇಳುವಂತಹ ವಂಚಕನಿರಬಹುದು.
ಹೆ, ವಂಚಕನೇನು ವಂಚಕನೇ.
ಅವನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾದಲ್ಲ ಮಾವ.
ಏನು ಪಾಂಡವರು? ಸುಯೋಧನ, ಕೃಷ್ಣನ ಪಾಂಡವರನ್ನು ಕೃಷ್ಣನಿಂದ ಎಂದೂ ಬೇರೆ ಮಾಡಲಾಗದು.
ಬಾಮೆಯೇ ಗೋಪೆ ಬಾಯನ್ನ ಕಲದನಿ ಮೋಹನ ಮೋಹಿನಿ ಮೃದು ಮಧುರೆ.